ಛೇ, ಮಳೆ ಜೋರುಂಟು, ಒಂದು ಪಟಾಕಿ ಹೊಡಿಬೇಕಿತ್ತಲ್ಲ ಮಾರಾಯ.
ಹೌದು ಮಾರಾಯ, ಈ ದೀಪಾವಳಿ ಆಗುವಾಗಲೇ ಮಳೆ ಬರುದು. ಒಂದು ಕೆಲಸ ಮಾಡುವ, ನಾನು ಇಲ್ಲಿಂದ ಬಾಂಬ್ ಒಂದನ್ನು ಬೆಂಕಿ ಹಾಕಿ ಬಿಸಾಕ್ತೇನೆ, ನೀವು ಓಡಿಕೊಂಡೋಗಿ ಕೊಡೆ ಹಿಡಿದ್ರೆ ಆಯ್ತು.
ಹಾಂ ಹಾಂ, ನಾ ಹೋಗಿ ಕೊಡೆ ಹಿಡಿತೇನೆ.
ಓಡು ಓಡು ಓಡು, ಕೊಡೆ ಹಿಡ್ಕೊಂಡು ಓಡು ಓಡು ಓಡು.
ಬಾಂಬು ಹೊಡೀತು ಮಾರಾಯ. ಯಬ್ಬ, ನೀ ಹೇಳುದು ಭಯಂಕರ ಕರೆಕ್ಟಾಗಿ ಉಂಟು.
ದಾನೋ ಬರಿಪರ್ಷ ಇಂಬೆಗೆ ಬಜಿಲು ಪಾಡ್ತೇರು. ಆಹಾ, ಈ ಪ್ರಕೃತಿ ಸೌಂದರ್ಯ ಎಷ್ಟು ಚಂದ ಅಲ್ವಾ? ಕೆರೆ, ನೀರು, ಮರ, ಗಿಡ, ಗಾಳಿ, ಆಹಾ.
ಆದ್ರೆ ಇದರ ಮಧ್ಯೆ ಕೂಡ ಕೆಲವು ಗಾಳಿಯಲ್ಲಿ ಬರುವಾಗ ಸಮಸ್ಯೆ ಆಗ್ತದೆ.
ಸಮಸ್ಯೆನಾ? ಎಂತ ಸಮಸ್ಯೆ?
ನೋಡು, ಇದೇ ಸಮಸ್ಯೆ. ಬಾ ಬಾ, ಹೋಗುವ. ಮೊನ್ನೆ ಉಂಟಲ್ಲ, ನೋಡು, ಈ ತೆಂಗಿನ ಮರದಿಂದ ನನ್ನ ತಲೆಗೆ ಒಂದು ತೆಂಗಿನಕಾಯಿ ಬಿತ್ತು.
ಹೌದಾ?
ಬಡ್ಡಿ ಮಗನು ನನ್ನ ತಲೆಗೆ. ಅಯ್ಯೋ ದೇವಾ, ಸಾರಿ, ತಪ್ಪಾಯ್ತು.
ಅಣ್ಣ ಅಣ್ಣ ಅಣ್ಣ.
Don't disturb me. Long.
ಅಯ್ಯೋ.
ನಾ ಈಗ ನಿನ್ನನ್ನು ಮಲಗಿಸ್ತೇನೆ, ಆಯ್ತಾ? ಆ ಮಲಗು ಮಲಗು ಚಾರುಲತೆ ನಿನಗೆ.
Não pode, não pode filmar.
ರೀ, ನಿಮ್ ಜೊತೆ ನಾನು ಇಡೀ ಪ್ರಪಂಚ ಸುತ್ತಬೇಕು ಅಂತ ಆಸೆ ಆಗ್ತಿದೆ.
ಪ್ರಪಂಚ ಯಾಕೆ ಚಿನ್ನ? ನಿನ್ ಕಣ್ಣಲ್ಲಿ ಇಡೀ ಪ್ರಪಂಚನೇ ಕಾಣಿಸುತ್ತೆ.
ಅಣ್ಣ, ನಿಮ್ಮ ಹೆಂಡತಿ ಕಣ್ಣಲ್ಲಿ ಪ್ರಪಂಚ ಕಾಣ್ತಿದೆ ಅಲ್ವಾ?
ವಾ. ಹಾ.
ನನ್ನ ಕರು ಕಾಣೆಯಾಗಿ ಆವಾಗಿಂದ ಹುಡುಕ್ತಾ ಇದ್ದೀನಿ, ನನ್ನ ಕರು ಕಾಣಿಸುತ್ತ ಸ್ವಲ್ಪ ನೋಡಿ ಅಣ್ಣ.
ಅಮ್ಮ.
ಏ ಏ ನಿಲ್ಲು, ಯಾಕೋ ಹಿಂಗೆ ಬೆನ್ನು ಉಜ್ಕೊಂಡು ಓಡ್ತಾ ಇದ್ಯಾ?
ಅದು ನನ್ನ ಹೆಂಡತಿ ಹತ್ರ ಎರಡು ಸಿಮ್ ಇತ್ತಾ, ಅದನ್ನ ನಾನು ವೈಫ್ 1 ವೈಫ್ 2 ಅಂತ ಸೇವ್ ಮಾಡ್ಕೊಂಡಿದ್ದೆ. ಅದಕ್ಕೆ ಅವಳು ತಪ್ಪ ಅಪಾರ್ಥ ಮಾಡ್ಕೊಂಡು ನನಗೆ ಹುಚ್ಚಿನಾಗಿ ಹೊಡೆದಾಗ ಹೊಡೆದ್ಲು.
ಅಯ್ಯೋ.
ಏಯ್!
ಅಕ್ಕ ಬಂದ್ಲು ಎಮ್ಮಾರಿ.
ಎಲ್ಲಿಗೆ ಓಡೋಗ್ತಿದ್ದೀರಾ? ಓಯ್!
ಯಬ್ಬು, ಈ ಪೊಂಜೋ ಬಾರಿ ಜೋರುಂಟು. ಓಯ್ ಪಚ್ಚು, ದೂರ ಹೊರಟದು?
ಓ, ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಹತ್ರ.
ಟಾಯ್ಲೆಟ್ ಹತ್ರನಾ? ಕಕ್ಕ ಮಾಡಕ?
ಇಲ್ಲ ಅಣ್ಣ, ತಿನ್ನಕ್ಕೆ.
ಕಕ್ಕ ತಿನ್ನಕ?
ಕಕ್ಕ ತಿನ್ನಕಲ್ಲ ಅಣ್ಣ.
ಮತ್ತೆ?
ಅಲ್ಲೇ ಪಕ್ಕದಲ್ಲಿರೋ ಬೇಕರಿಲಿ ಪಪ್ಸ್ ತಿನ್ನಕ್ಕೆ.
ಡೈರೆಕ್ಟ್ ಆಗಿ ಪಪ್ಸು ತಿನ್ನಕ್ಕೆ ಅಂತ ಹೇಳ್ಬೋದಿತ್ತಲ್ಲ. ಅಯ್ಯೋ.